ಮಂಗಳೂರಿನಲ್ಲೂ ಕೂಡ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇತ್ತು. ಬಟ್ ಈಗ ಪೊಲೀಸ್ನವರು ಅದನ್ನು ಕಂಟ್ರೋಲ್ಗೆ ತಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪುರಸಭಾ ಮಾಜಿ ಅಧ್ಯಕ್ಷರ ಪ್ರಚೋದನಕಾರಿ ಹೇಳಿಕೆಯ ಹಿನ್ನೆಲೆ ಈ ಒಂದು ಸಮಸ್ಯೆ ಆಗಿರುವಂಥದ್ದು. ಅಲ್ಲಿ ದಕ್ಷಿಣ ಕನ್ನಡದ BC ರೋಡಿನಲ್ಲಿ ಹೈಡ್ರಾಮಾ ಇವತ್ತು ಉಂಟಾಯಿತು. ಬಜರಂಗದಳ ಮತ್ತು VHPಯಿಂದ BC road ಚಲೋ ಆಯಿತು. ಹಿಂದೂ ಕಾರ್ಯಕರ್ತರಿಗೆ ಪೊಲೀಸರು ತಡೆ ಹಿಡಿಯುವಂಥ ಕೆಲಸಕ್ಕೆ ಕೂಡ ಮುಂದಾದರು. BC ರೋಡ್ನಲ್ಲಿ ಬಿಗುವಿನ ವಾತಾವರಣ ಕೂಡ ಈಗ ಸೃಷ್ಟಿಯಾಗಿದೆ. ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ನಡಿಬಾರದು ಅಂತೇಳಿ ಒಂದು ಹೇಳಿಕೆ, ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಘಟನೆ ಆಯಿತು ಅಂತೇಳಿ. ಅಂದರೆ ನಾವು ಮೆರವಣಿಗೆಯನ್ನು ಮಾಡೇ ಮಾಡ್ತೀವಿ, ಹೇಗೆ ತಡಿತೀರಾ ತಡೀರಿ ಅನ್ನುವಂಥ ಪ್ರಚೋದನಾ ಸ್ಟೇಟ್ಮೆಂಟ್ಗಳು, ಇಂಥ ಸ್ಟೇಟ್ಮೆಂಟ್ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಅದನ್ನು ಸವಾಲಾಗಿ ತೆಗೆದುಕೊಂಡಿರುವಂಥ ಇನ್ನೊಂದು ವರ್ಗ ಬಂದಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಸಮಸ್ಯೆ ಎದುರಾಗಿತ್ತು. ಅಲ್ಲಿ ಸದ್ಯಕ್ಕೆ ಕಂಟ್ರೋಲ್ಗೆ ಬಂದಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಸ್ಥಳದಲ್ಲಿ ಈಗ ಪೊಲೀಸರು ಕೂಡ ಇದ್ದಾರೆ. ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ ಅಂತ ಅನಿಸ್ತಾ ಇದೆ.
ಉಂಟಲ್ಲಿ ಯಾರು ರೈಡ್ ಮಾಡುದಿಲ್ಲ. ಅವನಿಗೆ ಹೆಗ್ಗಣದಾಗೆ ಮಾಡಿದ್ದು ನಾವು. 20 ದೋಣಿ ಉಂಟಲ್ಲಿ, ದಿವಸಕ್ಕೆ 50,000 ಕಮಾಯಿ ಮಾಡ್ತಾನವ. ಅವ ನಮ್ಮ ಮೇಲೆ ಶೂ ಬಿಡಲೇಬೇಕಲ್ಲ.
ಅವನಿಗೆ ಯಾವುದೇ ಗಣಿ ಇಲಾಖೆ ಇದು ರೈಡ್ ಮಾಡುದಿಲ್ಲ. ನಾವು ಬಡವರು ಏನಾದ್ರೂ ಒಂದು
ಅಲ್ಲಿ ಹೋಗಿ ನೋಡಿ, ಶಾಂತಂಗಡಿಯಲ್ಲಿ 20 ದೋಣಿ ಉಂಟು ಒಂದು ಹಸನಾರ್ದು ಮತ್ತೆ ಶರೀಫಿದ್ದು. ಯಾರು ಹಿಡಿತಾರೆ?
ಇಲ್ಲಿಗಲ್ ಆಗಿ ಹೋಗುದು ಯಾವುದೇ.
ಯಾರು ಹಿಡಿತಾರೆ? ನಿಮ್ಗೆ ಬೇಕಾದ್ರೆ ಸುದ್ದಿ ಬರ್ತದೆ. ಯಾರು ಹಿಡಿತಾರೆ ಅಂತ ಹೇಳಿ ಹಾಕ್ಬೇಕಲ್ಲ. ಈಗ ಬರುವ ಹೋಗುವ ಈಗಲೇ ಶಾಂತಂಗಡಿಯಲ್ಲಿ ಹೋಗಿ 20 ದೋಣಿ ಉಂಟು ಅವನಿಗೆ, ದಿವಸಕ್ಕೆ 50,000 ಕಮಾಯಿ ಉಂಟು ಅವನಿಗೆ. ಅವನಿಗೆ ನಮ್ಮನ್ ಮೇಲೆ ಚೂ ಬಿಡ್ಲಿಕ್ಕೆ ಲಕ್ಷಗಟ್ಟಲೆ ನೀವು ಕಮಾಯಿ ಮಾಡಿ ಕೊಡ್ತೀರಿ ದಿವಸಕ್ಕೆ. ದಿವಸಕ್ಕೆ 50 ಲೋಡು 100 ಲೋಡು ಹೊಯ್ಗೆ ಹೋಗ್ತದೆ ಒಂದು.
ಬಂಧುಗಳೇ, ಮೊನ್ನೆ ಏನವನು ಸವಾಲು ಹಾಕಿದ್ದಾನೆ, ಈ ಸವಾಲು ನಮ್ಮ ಕರಾವಳಿ ಜಿಲ್ಲೆಯ ನಮ್ಮ ಹಿಂದೂಗಳಿಗೇನು ಹೊಸತಲ್ಲ. ಇಂತಹ ನೂರಾರು ಸವಾಲುಗಳನ್ನು ನಾವು ಸ್ವೀಕಾರ ಮಾಡಿದ್ದೇವೆ. ನೂರಾರು ಸವಾಲುಗಳಿಗೆ ಉತ್ತರವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅದೆಷ್ಟೋ ಕಾರ್ಯಕರ್ತರು ಈ ಸವಾಲಿಗೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಅದೆಷ್ಟೋ ಕಾರ್ಯಕರ್ತರು ಈ ಸವಾಲಿಗೋಸ್ಕರ ಕೇಸನ್ನು ತೆಗೆದುಕೊಂಡಿದ್ದಾರೆ. ಅದೆಷ್ಟು ಸಾವಿರಾರು ಕಾರ್ಯಕರ್ತರು ಈ ಸವಾಲಿಗೋಸ್ಕರ ಜೈಲಿಗೆ ಹೋಗಿದ್ದಾರೆ. ಹಾಗಾಗಿ ಇವರ ಚಾಲೆಂಜು, ಇವರ ಸವಾಲುಗಳು ನಮಗೇನು ಹೊಸತಲ್ಲ. ಆದರೆ ಮೊನ್ನೆಯ ದಿವಸ ಯಾವ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.